Hi guys, welcome back to my channel Chaithra Anil daily vlog. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಏನಿದು, ಎಲ್ಲೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಕೆಲವೊಂದು ಪ್ರಾಡಕ್ಟ್ಗಳು ಖಾಲಿ ಆಗಿಬಿಟ್ಟಿತ್ತು ನಮ್ಮ ಪಾಪುಗೆ. ಅದಕ್ಕೋಸ್ಕರ ಇಲ್ಲೇ ನಿಯರ್ ಬೈ ಸಿಟಿ ಇದೆ KR ಪೇಟೆ. ನಮಗೆಲ್ಲ ಹತ್ರ KR ಪೇಟೆನೇ, ಅಮ್ಮನ ಮನೆಗೆ ಹತ್ರ. ಹಾಗಾಗಿ ಅಲ್ಲಿ ಸ್ವಲ್ಪ ಪ್ರಾಡಕ್ಟ್ಗಳನ್ನ ತೊಗೊಂಡು ಬರೋಣ ಅಂತ ಹೊರಟಿದ್ದೆ. ಒಬ್ಬಳೇ ಹೊರಟಿದ್ದೆ. ಬಸ್ಗೋಸ್ಕರ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಬಸ್ ಅಂತೂ ಬರಲೇ ಇಲ್ಲ. ಇವಾಗ ಫ್ರೀ ಬಸ್ ಆಗಿರೋದ್ರಿಂದ ಬಸ್ಗಳು ಕಡಿಮೆ ಆಗಿಬಿಟ್ಟಿವೆ. ಹಾಗೆ ಇಲ್ಲೆಲ್ಲ ಕೋಳಿಗಳೆಲ್ಲ ಕೂಗ್ತಾ ಇದ್ದಾವೆ, ಅದನ್ನ ಇಗ್ನೋರ್ ಮಾಡಿ. ಸರಿ ಅಂದ್ಬಿಟ್ಟು ಆಟೋ ಸಿಕ್ತು, ಆಟೋದಲ್ಲೇ ಹೊರಟೆ. ಪಾಪಕ್ಕೆ ಸ್ವಲ್ಪ ಐಟಮ್ಸ್ ತೊಗೋಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಹೊರಡ್ತಾ ಇದ್ದೀನಿ. ಒಬ್ಬಳೇ ಹೊರಟಿದ್ದೆ, ಯಾರೂ ಬರಲಿಲ್ಲ. ಹಾಗೆಯೇ ಒಬ್ಬಳು ಫ್ರೆಂಡ್ ಬರಬೇಕಿತ್ತು, ಅವಳು ಕೂಡ ಏನೋ ಸ್ವಲ್ಪ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಆಟೋ ಇಳ್ಕೊಂಡು
ಒಂದು ಹಾಸ್ಪಿಟಲ್ ಇದೆ ಇಲ್ಲಿ. ಅಲ್ಲಿ ಒಂದು ಸರ್ಟಿಫಿಕೇಟ್ನ ಕಲೆಕ್ಟ್ ಮಾಡ್ಕೋಬೇಕಿತ್ತು, ಹೆಲ್ತಿಗೆ ಸಂಬಂಧಪಟ್ಟಿದ್ದು, ಅದು ಅಮ್ಮಂದು. ಹಾಗಾಗಿ ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಮೆಡಿಕಲ್ ಶಾಪಲ್ಲಿ ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡಬೇಕಿತ್ತು, ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಮೆಡಿಕಲ್ ಶಾಪೆಲ್ಲ ಇಲ್ಲಿ ರಿವ್ಯೂ ಮಾಡೋ ಹಾಗಿಲ್ಲ, ಯಾಕಂದರೆ ಮೆಡಿಸಿನ್ಸ್ ಎಲ್ಲ ಇರುತ್ತಲ್ವ. ಬಿಸಿಲಲ್ಲಿ ಸುತ್ತಿ ಸುತ್ತಿ ಸಾಕಾಯಿತು. ಕೊನೆಗೆ ಇದು ಯಾವುದೋ ಒಂದು ಬೇಕ್ರಿ ಸಿಕ್ತು. ಸೊ ಬಾದಾಮ್ ಮಿಲ್ಕ್ ಕುಡಿಯೋಣ ಅಂದ್ಕೊಂಡು ಬಂದೆ. ಬಾದಾಮ್ ಡ್ರಿಂಕ್ ಎಲ್ಲ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಬಿಟ್ಟು ಮತ್ತೆ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೆ. ಇವಾಗ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನನಗಂತೂ ನಮ್ಮ ಕಾಲೇಜ್ ಡೇಸ್ ನೆನಪಾಗ್ತಿತ್ತು. ಯಾಕಂದರೆ ನಾವು ಇದೇ ರೋಡಲ್ಲಿ ನಮ್ಮ ಕಾಲೇಜ್ ಡೇಸ್ ಕಳೆದಿರೋದು 5 ವರ್ಷ. ಫುಲ್ಲು 2 ಕಿಲೋಮೀಟ್ರ್ ನಾವು ಹಿಂಗೆ ನಡ್ಕೊಂಡು ನಡ್ಕೊಂಡು ಹೋಗ್ತಿದ್ವಿ. ಸಿಕ್ಕಾಬಟ್ಟೆ ಫನ್ನಿ ಇರ್ತಿತ್ತು ಮತ್ತು ಖುಷಿ ಅಂತೂ ಸಿಕ್ಕಾಬಟ್ಟೆ ಇರ್ತಿತ್ತು. ಆ ಮೆಮೊರೀಸ್ ಎಲ್ಲ ಮರೆಯೋಕ್ಕಾಗೋದೇ ಇಲ್ಲ. ಅದನ್ನು ನೆನಪು ಮಾಡ್ಕೊಂಡು ಹಾಗೆ ವೀಡಿಯೋ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೆ. ಬಿಸಿಲಂತೂ ಹೆವಿ ಬಿಸಿಲು. ಹಾಗೆ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಇಲ್ಲೇ ತೋರಿಸ್ತೀನಿ ನೋಡಿ. ಆದರೆ ನಾನು ಅಲ್ಲಿ ತೋರ್ಸೋಕ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ಮನೇಲಿ ಬಂದು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಪಾಪುಗೆ ಸೆರೆಲ್ಯಾಕೆಲ್ಲ ಖಾಲಿಯಾಗಿತ್ತು, ಮತ್ತು ನಾನು ಜೀನಿ ತಿನ್ನಿಸ್ತೀನಲ್ವ, ಜೀನಿ ಕೂಡ ಖಾಲಿಯಾಗಿತ್ತು. ಕೊಬ್ಬರಿ ಎಣ್ಣೆ ಮತ್ತು ಬಾಡಿ ಲೋಷನ್ ಎಲ್ಲ ಕೂಡ ಖಾಲಿಯಾಗಿತ್ತು ಅವನಿಗೆ. ಆಮೇಲೆ ಕೆಲವೊಂದು ಮೆಡಿಸನ್ ತೊಗೊಬಂದೆ, ಬಟ್ ಮೆಡಿಸನ್ನ ಇಲ್ಲಿ ರಿವ್ಯೂ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇಲ್ಲ ಅಷ್ಟೇ. ತಗೊಂಡು ಬರೋ ಅಷ್ಟರಲ್ಲಿ ಸಾಕಾಯಿತು. ಆಟೋ ಇಳ್ಕೊಂಡು ಮನೆಗೆ ಬರುವಾಗ ಇದೊಂದು ವೀಡಿಯೋ ಮಾಡಿಕೊಂಡು ನನ್ನ ಫ್ರೆಂಡ್ ಒಬ್ಬಳು ಸಿಕ್ಕಿದ್ಲು. ಬಟ್ ಅವಳು ಎಲ್ಲರಿಗೂ ನಾಚಿಕೆ ವೀಡಿಯೋಗೆ ಬರೋಕ್ಕೆ, ಹಾಗೆ ಸ್ಮೈಲ್ ಮಾಡ್ಕೊಂಡು ಅವಳು ಹೊಟ್ಟೆ ಹೋದ್ಲು ವೀಡಿಯೋ ನೋಡಿಬಿಟ್ಟು. ಹಾಗೆ ನನ್ನ ತಮ್ಮ ದೇವ್ರಿಗೆ ಹೋಗಿದ್ರಲ್ವ, ಕೆಲವೊಂದು ಪಿಕ್ಚರ ಕಳಿಸಿದ್ರು, ಹಾಗೆ ಒಂದು ವೀಡಿಯೋನೂ ಕೂಡ ಕಳಿಸಿದ್ರು. ನೋಡಿ ನೋಡಿ ನಕ್ಕು ಸಾಕಾಯಿತು ನನಗಂತೂ ಆ ಮ್ಯೂಸಿಕ್ಕು ಅದು. ಹಾಗೆ ನೀವು ಕೂಡ ನೋಡ್ಕೊಬನ್ನಿ.
ಹಾಗೆ ಅಯ್ಯಪ್ಪನ ದರ್ಶನಕ್ಕೆ ಹೋಗೋದಕ್ಕಿಂತ ಮುಂಚೆ ಅದೆಲ್ಲ ಆ ಥರ ಡ್ಯಾನ್ಸ್ ಎಲ್ಲ ಮಾಡಬೇಕಂತೆ, ಅದು ನಂಗೆ ಗೊತ್ತಿರಲಿಲ್ಲ. ನನಗಂತೂ ತುಂಬ ಖುಷಿ ಅನಿಸ್ತಾ ಇತ್ತು. ಹಾಗೆ ಇಲ್ಲಿ ನೆಕ್ಸ್ಟು ಅವರು ಬೆಟ್ಟಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದು ನೆಕ್ಸ್ಟ್ ಅದೆಲ್ಲ ಟ್ರಿಪ್ಪಿಗೇನೋ ಹೋದ್ರಂತೆ. ಸೊ ಇಷ್ಟು ಅಪ್ಡೇಟ್ ನನಗೆ ಗೊತ್ತಾಯಿತು. ಸೊ ಮನೆಗೆ ಬಂದೆ. ಸಂಜೆ ಆಲ್ರೆಡಿ ಒಂದು 5 o'clock ಆಗಿತ್ತು. ಮನೆ ಹತ್ರ ಓಡಾಡ್ಕೊಬರೋಣ, ಅಕ್ಕಪಕ್ಕ ಮನೆಯಲ್ಲಿ ಮಾತಾಡ್ಕೊಂಡು ಬರೋಣ ಅಂತ ಹೊರಟೆ. ನೋಡಿದ್ರೆ ಒಬ್ಬರು ಜನನೇ ಇಲ್ಲ, ಫುಲ್ ಖಾಲಿ ಖಾಲಿ, ಒಬ್ಬರು ಯಾರೂ ಕಾಣಿಸ್ತಾ ಇಲ್ಲ. ಅದು ಎಲ್ಲಿ ಹೋಗಿದ್ರೋ ಗೊತ್ತಿಲ್ಲ. ಹಾಗೇ ನಾನು ನಮ್ಮ ಸೈಟ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೊರಟೆ. ನೋಡಿ ಒಬ್ಬರೂ ಇಲ್ಲ. ಹಾಗೆ ನೋಡೋಣ ಮುಂದೆ ಹೋಗೋಣ ಅಂದ್ಕೊಂಡು ಹೊರಟೆ. ಅಷ್ಟರಲ್ಲಿ ನಮ್ಮ ದೊಡ್ಡಪ್ಪನ ಮನೆ ಹತ್ರ ಸ್ವಲ್ಪ ಜನ ಕೂತಿದ್ರು. ಸೊ ಮಾತಾಡ್ಸ್ಕೊಬರೋಣ ಅಂತ ಈ ಕಡೆ ಸೈಡ್ ಟರ್ನಿಂಗ್ ತೊಗೊಂಡು ಹೊರಟೆ. ನಮ್ಮದು ಸಿಕ್ಕಾಪಟ್ಟೆ ದೊಡ್ಡ ಮನೆ, ಅಂದರೆ ರೌಂಡು ಮನೆಗಳು, 6 ಮನೆ ಇದೆಯಲ್ವಾ. ಸೊ ರೌಂಡು ಶೇಪಲ್ಲಿದೆ ಮನೆ. 6 ಜನ ದೊಡ್ಡಪ್ಪಂದರು, 6 ಜನ ಮನೆ. ಇದು ದೊಡ್ಡ ದೊಡ್ಡಪ್ಪನ ದೊಡ್ಡ ಮಗನ ಮನೆ. ಸೊ ಆಡು ಗೀಡೆಲ್ಲ ಸಾಕವ್ರೆ. ನಾನು ವೀಡಿಯೋ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹೊರಡ್ತಾ ಇದ್ದೆ. ಅವರೆಲ್ಲ ಓಹೋ ವೀಡಿಯೋ ಮಾಡ್ಕೊ ಬರ್ತಾವಳೆ ಅಂತ ನಗ್ತಾಯಿದ್ರು. ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಸೊ ಮಾತಾಡಿಸ್ತಾಯಿದ್ರು, ಮಾಡವ ಮಾಡವ ವೀಡಿಯೋ ಮಾಡವ ಅಂತ ಹೇಳ್ತಾಯಿದ್ರು. ಈ ಕಡೆ ಇರೋರು ನಮ್ಮ ಅತ್ತಿಗೆ, ದೊಡ್ಡ ಅತ್ತಿಗೆ ಅವರು, ದೊಡ್ಡ ದೊಡ್ಡಮ್ಮ, ಮತ್ತು ಎರಡನೇ ದೊಡ್ಡಮ್ಮ ನಮ್ಮ ಅವರು. ಹಾಗೆ ನನ್ನ ಮಗಳಿದ್ದಾಳಲ್ಲ, ಮಮ್ಮಿ ನಾನು ಡ್ಯಾನ್ಸ್ ಮಾಡ್ತೀನಿ ನೀನು ಹಾಕಬೇಕಷ್ಟೆ ಅಂತ ಒಂದು ಹಾಡು ಬೇರೆ ಹೇಳ್ತಾಯಿದ್ಲು.
ನಾನು ನಂದಿನಿ, ಬೆಂಗಳೂರು ಬಂದೀನಿ, ಐಟಿಲಿ ಇದ್ದೀನಿ, IT ಕೆಲಸ ಮಾಡ್ತೀನಿ.
ಅಯ್ಯೋ ಈ ಹುಡುಗಿ ಕಾಟ ಅಂತೂ ಹೇಳೋ ಹಾಗಿಲ್ಲ.
ಊಟ ಸರಿಯಿಲ್ಲ, ಅದು ನುಂಗ್ತೀನಿ, ಬಡ್ಡಿ ದುಡ್ಡೆಲ್ಲ ಮನೆ ಕಳಿಸ್ತೀನಿ.
ಸುಮ್ಮನೆ ಡ್ಯಾನ್ಸು ಡ್ಯಾನ್ಸು ಡ್ಯಾನ್ಸು, ಸುಮ್ಮನೆ ಡ್ಯಾನ್ಸ್ ಮಾಡ್ತಾ ಇರೋದೆ ಯಾವಾಗ್ಲೂ. ಡ್ಯಾನ್ಸ್ ಸ್ಕೂಲಿಗೆ ಹಾಕಬೇಕಂತ ಅಂದ್ಕೊಂಡಿದ್ದೀವಿ ಈ ಸಲ, ನೋಡಬೇಕು.
ಬಾರೆ ನಂದಿನಿ, ಗೋಬಿ ಕೊಡಿಸ್ತೀನಿ.
ಯಾಕಂದರೆ ಅವಳು ಇನ್ನೂ ಅಂಗನವಾಡಿಗೆ ಹೋಗ್ತಾ ಇರೋದಲ್ವಾ, ಸೊ ಇನ್ನೂ ಹಾಕಿಲ್ಲ.
ಬಿ ಬಿ ಬೇಡ ಬಾರೆ ನಂದಿನಿ, ಚಾಟ್ ತೋರಿಸ್ತೀನಿ.
ಸ್ಕೂಲಿಗೆ ಹಾಕಿದ ಮೇಲೆ ಸ್ಕೂಲಲ್ಲಿ ಏನಾದರೂ ಕಂಡಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಸೇರಿಸ್ಬೇಕು ಅಂದ್ಕೊಂಡಿದ್ದೀವಿ.
ಹೂ ಬೇಡ ಹೂ ಬೇಡ ಬಾರೆ ನಂದಿನಿ, ಬೆಂಗಳೂರು ತೋರಿಸ್ತೀನಿ.
ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ. ಸೊ ನೋಡಿದ್ರಿ ಅಲ್ವಾ, ಇಷ್ಟ ಆಗಿತ್ತು ಇವತ್ತು ದಿನದ ಲಾಗ್ ಆಗಿತ್ತು.
ಹೂ ಬೇಡ ಹೂ ಬೇಡ.
ಸೊ ಚಾನಲ್ ಇಷ್ಟ ಆದರೆ, ಹಾಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವೀಡಿಯೋಸ್ ಅದನ್ನು ಕೂಡ ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತಷ್ಟು ಏನಾದರೂ ನಿಮಗೆ ನನ್ನ ಬಗ್ಗೆ ಕ್ವಾರೀಸ್ ಇದ್ದರೆ ಅಥವಾ ಏನಾದರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you for watching my video. Bye bye, take care.